ಅದಿತಿಗೆ ಸ್ವಲ್ಪ ಹುಷಾರಿಲ್ಲ. ಫೋರ್ಸ್ ಮಾಡಕ್ ಹೋಗ್ಬೇಡಿ. ಲೂಸ್ ಮೋಷನ್ ಆದಾಗ, ವಾಮಿಟ್ ಆದಾಗ ಏನೇನನ್ನ ಕೊಡಬೇಕು ನೀವು ಈ ಒಂದು ಲೂಸ್ ಮೋಷನ್ ಅಂಡ್ ವಾಮಿಟಿಂಗ್ ಟೈಮಲ್ಲಿ ಅಂತಂದ್ರೆ, ಯಾವ ಹಣ್ಣು ಬೇಕು ಅದಿತಿಗೆ?
ಆರೆಂಜ್.
ಆರೆಂಜ್ ತಿಂತೀರಾ? This is our favourite, okay. ನಿಮ್ಮ ಮಗುಗೆ ಲೂಸ್ ಮೋಷನ್ ಆಗ್ತಿದೆ ಅಥವಾ ವಾಮಿಟಿಂಗ್ ಆಗ್ತಿದೆ ಅಂತಂದ್ರೆ, ಬಿಸಿನೀರು ನಿದ್ದೆ ಮಾಡಿದ್ರೆ ಬೇಗ ರಿಕವರ್ ಆಗ್ತಾರೆ. ಅದನ್ನ ಫಾಲೋ ಮಾಡ್ಬೋದು, ಭಯ ಪಡುವಂತ ಅವಶ್ಯಕತೆ ಇಲ್ಲ. ಓಕೆ. ಅಂಡ್ ಯಾವಾಗ ಡಾಕ್ಟರ್ಸ್ನ ಮೀಟ್ ಮಾಡ್ಬೇಕಪ್ಪ ಅಂತಂದ್ರೆ, ಮಕ್ಕಳಿಗೆ ನಿದ್ದೆ ಮಾಡೋದಕ್ಕೆ ತುಂಬಾ ಚೆನ್ನಾಗಿ ಬಿಡಿ.
ನಾಳೆ ಮೊಸರು
ನಾಳೆ ಮೊಸರು ಹಾಕ್ಬಿಟ್ಟು ಉಪ್ಪಿಟ್ಟು ತಿನ್ನಿಸ್ಬೇಕಾ? ಸರಿ, ತಿನ್ನಿಸ್ತೇನೆ. ಅವ್ರಾಗ ಅವರೇನೆ ಹೊಟ್ಟೆ ಹಶ್ವಾಗ್ತಿದೆ, ವಾಮಿಟ್ ಅಲ್ಲಿ ಏನಾದ್ರೂ ಎಲ್ಲೋ ಕಲರ್. ಅದಿತಿಗೆ ಇವತ್ತು ನಾನು ಹಿಂಗೆ ಟಪೋರಿ ತರ ರೆಡಿ ಮಾಡಿದ್ದೀನಿ. ಅವಾಗ ಏನ್ ಆಹಾರನ ಕೊಡಬೇಕು ಮಕ್ಕಳಿಗೆ ಲೂಸ್ ಮೋಷನ್ ಅಂಡ್ ವಾಮಿಟಿಂಗ್ ಈ ಒಂದು ಬೇಸಿಗೆ ಟೈಮಲ್ಲಿ? It's completely normal.
So cute.
Yeah, so cute.
Video.
Video, <laughs> yes. Hi all, welcome back to ನಮ್ಮ ಮಕ್ಕಳಿಗಾಗಿ ಬೈ ವೀಣಾ ಕೃಷ್ಣ. ಅದಿತಿಗೆ ಸ್ವಲ್ಪ ಹುಷಾರಿಲ್ಲ, ಏನಾಗಿದೆ ಅಂತ ನಾನು ಹೇಳ್ತೀನಿ. ಅದಿತಿಗೆ ನೈಟಿಂದ loose motion and vomiting. Loose motion ಎರಡು ಸಲ ಆಗಿದೆ, ವಾಮಿಟಿಂಗ್ ಮೂರ್ ನಾಲ್ಕು ಸಲ ಆಯಿತು. ಹೆಂಗಪ್ಪ ಅದಿತಿ ವಾಮಿಟ್ ಮಾಡಿದ್ದು?
ಏನಿಲ್ಲ.
ಹೆಂಗ್ ಮಾಡಿದ್ದು ವಾಮಿಟು?
ಹೆಂಗ ಮಾಡಿಲ್ಲ.
<laughs> ಎಸ್, ಸೊ ಮಕ್ಕಳಿಗೆ ಲೂಸ್ ಮೋಷನ್ ಆ್ಯಂಡ್ ವಾಮಿಟಿಂಗ್ ಈ ಒಂದು ಬೇಸಿಗೆ ಟೈಮಲ್ಲಿ it's completely normal. ಈ ಬೇಸಿಗೆ ಟೈಮಲ್ಲಿ ಮಕ್ಕಳಿಗೆ ಲೂಸ್ ಮೋಷನ್ ಆ್ಯಂಡ್ ವಾಮಿಟಿಂಗ್ ಆಗ್ತಿರುತ್ತಲ್ಲ, ಸೊ ಅವಾಗ ಏನು ಆಹಾರನ ಕೊಡಬೇಕು ಆ್ಯಂಡ್ ಯಾವ ಒಂದು ಟಿಪ್ಸ್ನ ಫಾಲೋ ಮಾಡಬೇಕು, ನಾನು ಅದಿತಿಗೆ ಯಾವ ಟಿಪ್ಸ್ನ ಫಾಲೋ ಮಾಡ್ತಿದ್ದೀನಿ ಅಂತ ಇವತ್ತಿನ ಒಂದು ವಿಡಿಯೋದಲ್ಲಿ ಶೇರ್ ಮಾಡ್ತೀನಿ. ಹೇಗೆ ಸ್ಟಾರ್ಟ್ ಆಗಿದೆ ಅಂತಂದರೆ, ನಿನ್ನೆ ವಾಸ್ ಕಂಪ್ಲೀಟ್ಲಿ ಫೈನ್. ನಿನ್ನೆ ಬೆಳಗ್ಗೆ ಏನು ಮಾಡಿದ್ವಿ ಅದಿತಿ? ನಿನ್ನೆ ಬ್ರೇಕ್ಫಾಸ್ಟು ರೈಸ್ ಬಾತ್ ಏನೋ ಮಾಡಿದ್ದೆ, ಅದನ್ನು ಆರಾಮಾಗಿ ತಿಂದರು. ಮಧ್ಯಾಹ್ನ ಮೊಸರನ್ನ ತಿಂದರು ಆ್ಯಂಡ್ ಸ್ನ್ಯಾಕ್ಗೆ ಮಸ್ಕ್ ಮೆಲನ್ ಜ್ಯೂಸ್ನ ಕೊಟ್ಟಿದ್ದೆ, ಅದನ್ನು ಸಹ ಕುಡಿದ್ರು. ಆರಾಮಾಗೇ ಇದ್ದರು, ಏನೂ ತೊಂದರೆ ಇಲ್ಲ. ಬಟ್ ಈವ್ನಿಂಗ್ ನೈಟ್ಗೆ ಯಾಕೋ ಹೊಟ್ಟೆ ನೋತಿದೆ, ಹೊಟ್ಟೆ ನೋತಿದೆ ಅಂತ ಹೇಳೋದಕ್ಕೆ ಶುರು ಮಾಡಿದ್ರು. ಬನ್ನಿ ಇಲ್ಲಿ ಒಂದು ನಿಮಿಷ. ಹೊಟ್ಟೆ ನೋತಿದೆ, ಹೊಟ್ಟೆ ನೋತಿದೆ ಅಂತ ಹೇಳ್ತಾ ಇದ್ರು. ಸೊ ಯೂಶಲಿ ಅವ್ರಿಗೆ ಕಾಲು ನೋವಿದ್ರೆ, ಏನೇ ನೋವಿದ್ರು ಅವ್ರು ಹೇಳ್ತಾರೆ. ಏನಂತ ಹೇಳೋದು, ವೋಕಲ್ ಆಗಿ ಹೇಳ್ತಾರೆ, ರೆಸಿಪ್ಟಿವ್ ಅರ್ಥ ಆಗುತ್ತೆ ಎಲ್ಲಿ ನೋತಿದೆ ಏನು ಅಂತ. ಸೊ ಹೊಟ್ಟೆ ಹೆಂಗ್ ನೋತಿತ್ತು ಪಪ್ಪು ನಿನ್ನೆ ನಿಮಗೆ? ನಿನ್ನೆ ಮಾಡಿ ಮೇಲೆ ಕರ್ಕೊಂಡು ಹೋಗಿದ್ದೆ, ಆಟ ಆಡ್ತಿದ್ದೆ. She was not comfortable. ಮನೆಗೆ ಹೋಗೋಣ ಬನ್ನಿ, ಮನೆಗೆ ಹೋಗೋಣ ಬನ್ನಿ, ಹೊಟ್ಟೆ ನೋತಿದೆ, ಹೊಟ್ಟೆ ನೋತಿದೆ. I was ಏನಿದು ಹೀಗೆ ಹೇಳ್ತಿದ್ದಾರೆ ಅಂತ ಅಂದ್ಕೊಂಡು, ಸರಿ ಅಂದ್ಬಿಟ್ಟು ಕರ್ಕೊಂಡು ಬಂದೆ. ಹಾಲು ಸಹ ಮಿಕ್ಸ್ ಮಾಡಿದೆ, ಹಾಲು ಕುಡಿದ್ರು. ಹಾಲೇನು ಬೇಡ ಅಂತ ಹೇಳಲ್ಲ, ಅವ್ರಿಗೆ ಹಾಲಂದರೆ ತುಂಬ ಇಷ್ಟ. ಹಾಲು ಕುಡಿದ್ರು. ಆಮೇಲೆ ಬಾಳೆಹಣ್ಣು ಕೇಳಿದೆ, ಬಾಳೆಹಣ್ಣು ತಿಂತೀರಾ ಅಂತ. ಇಲ್ಲ, ಬಾಳೆಹಣ್ಣು ಬೇಡ ಅಂತ ಹೇಳಿದ್ರೆ ಸರಿ ಅಂದ್ಬಿಟ್ಟು ಫೋರ್ಸ್ ಏನು ಮಾಡಲಿಲ್ಲ. ಅದಿತಿಗೆ ಇವತ್ತು ನಾನು ಹಿಂಗೆ ಟಪೋರಿ ಥರ ರೆಡಿ ಮಾಡಿದ್ದೀನಿ. ಏನಂತ, ಹೆಂಗೆ ರೆಡಿ ಮಾಡಿದ್ದೀನಿ ಪಪ್ಪು ನಿಮ್ಮನ್ನ?
ತವರಿ.
<laughs> ಯಾ, ಸೊ ಬಾಳೆಹಣ್ಣು ಬೇಡ ಅಂತ ಹೇಳಿದ್ರು. ಸರಿ, ಹೊಟ್ಟೆ ನೋವು ಅಂದರೆ ಮಾಮೂಲಿ ಆಟ ಆಡ್ತಿದ್ರು. ಮಧ್ಯ ಮಧ್ಯ ಬಂದು ಬಂದು ಮಮ್ಮ ನಂಗೆ ಹೊಟ್ಟೆ ನೋತಿದೆ, ಹೊಟ್ಟೆ ನೋತಿದೆ ಅಂತ ಹೇಳ್ತಾ ಇದ್ರು. ಸೊ ಊಟಕ್ಕೆ ಏನು ಕೊಟ್ಟೆ ಅಂತಂದ್ರೆ, ಕೃವಿ ಹೇಳಿದ್ರು ಇವತ್ತು ನಾನ್ ವೆಜ್ ಎಲ್ಲ ಏನು ಮಾಡೋದು ಬೇಡ, ಅದಿತಿಗೆ ಈ ರೀತಿ ಹೊಟ್ಟೆ ನೋವು ಅಂತ ಹೇಳ್ತಿದ್ದಾರೆ. ಸಂಜೆನೇ ಹೇಳಿದ್ರಲ್ಲ, ಸೊ ನಾನು ಕೃವಿಗೆ ಹೇಳಿದ್ಕೆ ಅವ್ರು ಏನು ಬೇಡ ಅಂತ ಹೇಳಿದ್ರು. ಮಧ್ಯಾಹ್ನ ಒಂದು ಮೊಟ್ಟೆ ತಿಂದಿದ್ರು, ಊಟ ಆದಮೇಲೆ ಒಂದು ಮೊಟ್ಟೆ ತಿಂದಿದ್ರು, ಅಷ್ಟೇ. ಸರಿ ಅಂದ್ಬಿಟ್ಟು ಮಜ್ಜಿಗೆ ಅನ್ನನೇ ಕೊಟ್ಟೆ. ಮಜ್ಜಿಗೆ ಅನ್ನ ಊಟ ಮಾಡಿದ್ರು. ಆದರೂ ಅವ್ರಿಗೆ ಮಜ್ಜಿಗೆ ಅನ್ನ ಮೊಸರನ್ನ ಅಂತಂದರೆ ಫೇವ್ರೆಟ್. ಜಾಸ್ತಿ ಅವ್ರು ತಿನ್ನಲಿಲ್ಲ, ಅವ್ರು ತಿನ್ನೋ ಪ್ರಪೋರ್ಷನ್ ಅಷ್ಟು ತಿನ್ನಲಿಲ್ಲ. ನಾನೇ ತಿನ್ನಿಸ್ದೆ, ಪಾಪ ಯಾಕೋ ಹೊಟ್ಟೆ ನೋವು ಅಂತ ಹೇಳ್ತಿದಾರಲ್ಲ ಅಂದ್ಬಿಟ್ಟು ನಾನೇ ತಿನ್ನಿಸ್ದೆ. ಅವ್ರು ಎಷ್ಟು ತಿಂತಾರೋ ಅಷ್ಟು ತಿನ್ನಲಿಲ್ಲ. ಸರಿ ಅಂತ ಹೇಳಿ ಅವ್ರು ಎಷ್ಟು ತಿಂತಾರೋ ಅಷ್ಟೇ ತಿನ್ನಲಿ ಅಂತ ಅಂದ್ಬಿಟ್ಟು ಸರಿ ಅಂದ್ಬಿಟ್ಟು ಸುಮ್ಮನೆ ಆದೆ. ಆ್ಯಂಡ್ ಸ್ವಲ್ಪ ಹೊತ್ತಾದಮೇಲೆ ನಾನು ಊಟ ಮಾಡ್ತಿದ್ದೆ. ಅವಾಗ ಅವ್ರು ಕೇಳಿದ್ರು ನಾನು ಪಾಟಿ ಮಾಡ್ತೀನಿ ಅಂತ. ಅವ್ರಿಗೆ ಪಾಟಿ ಸೆನ್ಸೇಷನ್ ಎಲ್ಲ ಗೊತ್ತು, ಪಾಟಿ ಮಾಡ್ತೀನಿ ಅಂತ ಕೇಳಿದ್ರು. Aditi, you can play but don't pull, okay? No pulling, pull ಮಾಡಬಾರ್ದು, ಇಟ್ಕೊಂಡು ಆಟಾಡಿ ಪುಲ್ ಮಾಡಬೇಡಿ, ಓಕೆ? ಸೊ ನಾನು ಊಟ ಮಾಡುವಾಗ ಅವರು ಕೇಳು, ಪಾಟಿ ಸೆನ್ಸೇಷನ್ ಗೊತ್ತಾಗುತ್ತಲ್ಲ, ಪಾಟಿ ಮಾಡ್ತೀನಿ ಅಂತ ಕೇಳಿದ್ರು. ಸೊ ಕೃವಿ ಕರ್ಕೊಂಡು ಹೋದ್ರು. ಸೊ ನಾರ್ಮಲ್ ಪಾಟಿನೇ ಮಾಡಿದ್ರಂತೆ. ಫಸ್ಟ್ ಟೈಮ್ ಮಾಡಿದ್ದು ನಾರ್ಮಲ್ ಪಾಟಿನೇ ಮಾಡಿದ್ದಾರೆ. ಯೂಶಲಿ ಅವ್ರು ಬೆಳಗ್ಗೆ ಮಾಡೋದು, ಬೆಳಗ್ಗೆ ಎದ್ದ ತಕ್ಷಣ ಮಾಡ್ತಾರೆ. ಆ್ಯಂಡ್ ತಿರ್ಗಾ ದಿನ ಪೂರ್ತಿ ಏನು ಒಂದೊಂದ್ಸಲ ಆ ಥರ ಮಾಡಲ್ಲ. 24 ಅವರ್ಸ್ ಇವತ್ತು ಬೆಳಗ್ಗೆ ಪಾಟಿ ಮಾಡಿದ್ರೆ ತಿರ್ಗಾ ನಾಳೆನೇ ಪಾಟಿ ಸೆನ್ಸೇಷನ್ ಅವ್ರಿಗಾಗೋದು, ಆ ರೀತಿ ಮಾಡೋದು. ಸರಿ ಅಂದ್ಬಿಟ್ಟು ಪಾಟಿ ಮಾಡಿದ್ರೆ ನನಗೆ ಒಂದು ಸ್ವಲ್ಪ ಡಿಫ್ರೆಂಟ್ ಅನ್ನಿಸ್ತು. ಏನಿದು ಪಾಟಿ ಮಾಡಿದ್ರೆ? ನಾನು ಕೇಳಿದೆ ಕ್ರೂವಿನ್ ಬಂದಿದ ತಕ್ಷಣ, ತುಂಬ ತೆಳು ಮಾಡಿದ್ರೆ ಏನಾದರೂ ಗಟ್ಟಿ ಮಾಡಿದ್ರೆ? ಇಲ್ಲ, ನಾರ್ಮಲ್ ಪಾಟಿನೇ ಮಾಡಿದ್ರು ಅಂತ ಹೇಳಿದ್ರು. ಸರಿ, I was fine. ನಂದು ಊಟ ಎಲ್ಲ ಆಯಿತು. ನಾನು ಅಡುಗೆ ಮನೆ ಎಲ್ಲ ಕೆಲಸ ಮಾಡಿ ನಾನು ಹಾಲು ತೊಗೊಂಡು ಬಂದೆ. ಯೂಶಲಿ ನಾನು ನೈಟ್ ಹೊತ್ತು ಕೇಸರಿ ಹಾಕೊಂಡು ಹಾಲು ಕುಡಿತೀನಲ್ಲ, ಸೊ ಅದಿತಿನೂ ಸ್ವಲ್ಪ ಕುಡಿಯೋದಕ್ಕೆ ಇಷ್ಟಪಡ್ತಾರೆ. ಬೆಲ್ಲ ಹಾಕೊಂಡಿರ್ತೀನಿ ನಾನು, ಕೇಸರಿ ಎಲ್ಲ ಹಾಕೊಂಡಿರ್ತೀನಿ. ಅದೊಂಥರ ಏನೋ ಒಂಥರ ಅವ್ರಿಗೆ ಇಷ್ಟ ಆಗುತ್ತೆ. ಮಮ್ಮ ಏನೋ ಸ್ಪೆಷಲಾಗಿ ಕುಡಿತಿದ್ದಾರೆ. ಆ್ಯಂಡ್ ಅವ್ರಿಗೆ ಹೇಳಿದ್ದೀನಿ ನಾನು ಇದನ್ನು ಮುದ್ದು ಬುಲಗನ್ಗೋಸ್ಕರ ಪಾಪುಗೋಸ್ಕರ ಕುಡಿತಾರೋದು, ಹೊಟ್ಟೆಲಿರೋ ಪಾಪುಗೋಸ್ಕರ ಅಂತ ಹೇಳಿದ್ದೀನಲ್ಲ. ಸೊ ಆ ಮಕ್ಳಿಗೆ ಇದ್ದೇ ಇರುತ್ತೆ ಅಲ್ಲ ಒಂಥರ ಸ್ಪೆಷಲ್ ಫೀಲ್. ಅವರು ನಾನು ಸ್ಪೆಷಲ್ ಫೀಲ್ ಮಾಡ್ಕೊಳ್ಳೋ ಪಾಪುಗೆ ಏನಕ್ಕೆ ಅದು ಆಬ್ವಿಯಸ್ಲಿ ಅದಿದ್ದೇ ಇರುತ್ತೆ. ಅದಿತಿಮ್ಮ, you are pulling it, ಬನ್ನಿ ಬಂದ್ಬಿಡಿ. ಸೊ ಸ್ಪೆಷಲ್ ಫೀಲ್ ಮಾಡ್ಕೊಳ್ಳೋದಕ್ಕೆ ಅವರು ಕುಡಿತಾರೆ. ಹಾಲು ಕೇಳದೆ ಬೇಡ ಅಂತ ಹೇಳಿದ್ರು. ಸರಿ ಅಂದ್ಬಿಟ್ಟು ನಾನು ಫೋರ್ಸ್ ಮಾಡಲಿಲ್ಲ. ಆಮೇಲೆ ಇನ್ನೇನು ಮಲ್ಕೊಳ್ಬೇಕಿತ್ತು. ಆಮೇಲೆ ಇನ್ನೊಂದ್ಸಲ ಒಂದು 2-3 ಸಲ ಪಾಟಿ ಮಾಡ್ತೀನಿ ಪಾಟಿ ಮಾಡ್ತೀನಿ ಪಾಟಿ ಮಾಡ್ತೀನಿ ಅಂತ ಅಂದ್ಬಿಟ್ಟು ಕರ್ಕೊಂಡು ಹೋಗ್ತಾನೆ ಇದ್ರು. ಬಟ್ ನಾನು ಒಂದೆರಡು ಸಲ ಕರ್ಕೊಂಡು ಹೋದೆ, ಪಾಟಿ ಬರ್ತಿರ್ಲಿಲ್ಲ. ಸುಮ್ಮನೆ ಪಾಟಿ ಸೀಟ್ ಮೇಲೆ ಕುತ್ಕೊಳ್ತಿದ್ರು, ಒಂದು ಸ್ವಲ್ಪ ಮುಕ್ಕಿರಿ ಹಂಗೆ ಮಾಡ್ತಿದ್ರು, ಪಾಟಿ ಬರಲಿಲ್ಲ. ಸರಿ ಅಂದ್ಬಿಟ್ಟು ಕರ್ಕೊಂಬಂದೆ. ಗೊತ್ತಾಗ್ತಿತ್ತು ನಮಗೆ ದಟ್ ಅವ್ರಿಗೆ ಹೊಟ್ಟೆ ತೊಳ್ಸಂಗೆ ಆಗ್ತಿದೆ, ಸಮ್ ನೋವು ಆಗ್ತಿದೆ ಅವ್ರಿಗೆ ಅಂತ ಗೊತ್ತಾಯ್ತು. ಅದಾದಮೇಲೆ ಸರಿ ಅಂದ್ಬಿಟ್ಟು ತುಂಬ ನಂಗೂ ಆಗ್ತಲ್ಲ, ಹೊಟ್ಟೆ ನೋವ್ತಿದೆ ನನಗೆ, ಪಾಟಿ ಮಾಡ್ತೀನಿ ಪಾಟಿ ಮಾಡ್ತೀನಿ ಅಂತ ಒಂದ್ಸಲ ಅಳೋದಕ್ಕೆ ಶುರು ಮಾಡೋದು. ಇನ್ನೇನು ಮಲ್ಕೊಳ್ಬೇಕಿತ್ತು ನಾವು ಆಲ್ರೆಡಿ 10 ಗಂಟೆ, 9:45 10 ಗಂಟೆ ಆಗಿತ್ತು. ಅಳೋದಕ್ಕೆ ಶುರು ಮಾಡಿದ್ರು. ಅವಾಗ ಕ್ರೂವಿ ಹೇಳಿದ್ರು ಒಂದ್ಸಲ ಡಾಕ್ಟರ್ಗೆ ಫೋನ್ ಮಾಡು, ಕನ್ಸಲ್ಟ್ ಮಾಡು ಅಂತ. ಸೊ ಸರಿ ಅಂದ್ಬಿಟ್ಟು ನಾನು ಡಾಕ್ಟರ್ ಹತ್ರ ಮಾತಾಡ್ತಿದ್ದೀನಿ. ಅದಿತಿ ಹೋಗಿದ್ದು ಅಂದರೆ ಅಳ್ಕೊಂಡು ಹೋಗಿದ್ದು ಕ್ರೂವಿನ ಕರ್ಕೊಂಡು ಪಾಟಿ ಮಾಡ್ತೀನಿ ಅಂತ. Then ಅವರು ವಾಮಿಟೇ ಮಾಡಿಬಿಟ್ರಂತೆ. ಸೊ ಕಂಪ್ಲೀಟ್ ವಾಮಿಟ್ ಮಾಡಿದ್ದಾರೆ. ಸೊ ಮಧ್ಯ ಬೆಳಗ್ಗೆ ತಿಂದಿದ್ದು ಮಧ್ಯಾಹ್ನ ತಿಂದಿದ್ದಿಲ್ಲ, ಏನೂ ಜೀರ್ಣ ಆಗಿಲ್ಲ ಅವ್ರಿಗೆ, ಅಜೀರ್ಣ ಥರ ಆಗಿದೆ. ಸೊ ನಾನು ಕಾಲಲ್ಲಿ ಮಾತಾಡ್ತಾ ಇದ್ದೀನಿ, ನಾನು ಡಾಕ್ಟರ್ ರಿಸೀವ್ ಮಾಡಿದ್ರು. She is very nice.
ನಂಗೆ ಅವರೇ ಒಂಥರ ಇನ್ಸ್ಪಿರೇಷನ್. ಯಾರೇ ನನಗೆ ಮೆಸೇಜ್ ಮಾಡಿದ್ರು, ಯಾರೇ ಏನೇ ಕಾಲ್ ಮಾಡಿದ್ರು, ನಾನು ರೆಸ್ಪಾಂಡ್ ಮಾಡೋದಕ್ಕೆ, ರಿಪ್ಲೈ ಮಾಡೋದಕ್ಕೆ ನಂಗೆ ಅವರೇ ಇನ್ಸ್ಪಿರೇಷನ್. ಏನಪ್ಪ, ಏನು? ಕುತ್ಕೊಂಡು ಆಟಾಡಿ, ಕೂಚೋಳಿ. ಸೊ ರೆಸ್ಪಾಂಡ್ ಮಾಡಿದ್ರು, ಹೇಳಿದೆ. ಆ್ಯಂಡ್ ಅವ್ರು ನನ್ನ ಕ್ವೆಶನ್ ಏನು ಕೇಳಿದ್ದು ಅಂತಂದರೆ, ವಾಮಿಟಲ್ಲಿ ಏನಾದರೂ ಎಲ್ಲೋ ಕಲರ್ ಒಂಥರ ಲೋಳೆ ಲೋಳೆ ಥರ ಏನಾರು ಬರ್ತಿದ್ಯಾ ಚೆಕ್ ಮಾಡಿ ಅಂತ ಹೇಳಿದ್ರು. ಸೊ ನಾನು ಹೋಗಿ, ಅಂದರೆ ಅವ್ರು ಆ್ಯಕ್ಚುಲಿ ಕೃವಿ ಮತ್ತು ಅದಿತಿ ಒಳಗಡೆ ವಾಮಿಟ್ ಸೆಷನ್ ಮಾಡ್ತಾಯಿದ್ರು ಅವರು. ನಾನು ಹೋಗ್ಬಿಟ್ಟು ಹೋಗಿ ನೋಡಿದೆ, ಒಂದು ನಿಮಿಷ ಡಾಕ್ಟರ್ ಅಂತ ಹೇಳ್ಬಿಟ್ಟು ಹೋಗಿ ನೋಡಿದೆ. ಏನೇನು ತಿಂದಿದ್ರು, ಮೊಟ್ಟೆ, ಡ್ರೈ ಫ್ರೂಟ್ಸ್ ಸಂಜೆ ಮಾಡಿ ಮೇಲೆ ಕರ್ಕೊಂಡು ಡ್ರೈ ಫ್ರೂಟ್ಸ್ ನಾನು ತಿಂತಿದ್ದೆ ಅಂದ್ಬಿಟ್ಟು ಅವ್ರಿಗೂ ಕೊಟ್ಟೆ, ಗೋಡಂಬಿ ಮತ್ತು ದ್ರಾಕ್ಷಿನ. ಅದು ಸಹ ಹಾಗೆ ಎಲ್ಲನೂ ಆಚೆ ಬಂದಿತ್ತು ವಾಮಿಟಲ್ಲಿ. ಸರಿ ಅಂದ್ಬಿಟ್ಟು, ಇಲ್ಲ ಡಾಕ್ಟರ್, ಅವ್ರು ಏನು ತಿಂದಿದ್ರು ಅದೇ ಬಂದಿದೆ, so nothing to be worried, vomit ಎಷ್ಟು ಮಾಡ್ತಾರೋ ಅಷ್ಟು ಮಾಡಲಿ, ಇವಾಗ ಏನು ಕೊಡಕ್ಕೆ ಹೋಗ್ಬೇಡಿ, ಅವ್ರು ನಾಳೆ ಬೆಳಗ್ಗೆವರೆಗೂ ಏನು ಕೊಡಕ್ಕೆ ಹೋಗ್ಬೇಡಿ, ಅವ್ರಾಗ ಅವರೇನೆ ಹೊಟ್ಟೆ ಹಶ್ವಾಗ್ತಿದೆ ನನಗೆ ಅಂತ ಕೇಳೋರು ಕೇಳ್ತಾರ ಅಂತ ಕೇಳೋರು. ಎಸ್, she ask, ಹೊಟ್ಟೆ ಹಸುವಾದ್ರೆ ಕೇಳ್ತಾರ ಅವರು. ಸೊ ಕೇಳೋವರೆಗೂ ಏನು ಕೊಡಬೇಡಿ ಅಂತಂದ್ರು. ನೀರು ಮಾತ್ರ ಕೊಡಿ, ಬಿಸಿನೀರನ್ನ ಕೊಡಬೇಡಿ ಅಂತ ಹೇಳಿದ್ರು. ನೀವು ಈ ಟಿಪ್ಸ್ನ ಫಾಲೋ ಮಾಡಿ. ನಿಮ್ಮ ಮಗುಗೆ ಲೂಸ್ ಮೋಷನ್ ಆಗ್ತಿದೆ ಅಥವಾ ವಾಮಿಟಿಂಗ್ ಆಗ್ತಿದೆ ಅಂತಂದ್ರೆ ಬಿಸಿನೀರನ್ನ ಕೊಡೋಕೆ ಹೋಗ್ಬಿಡಿ. ನೀವು ತಣ್ಣೀರು ಕೊಟ್ಟರು ತೊಂದರೆ ಇಲ್ಲ, ಬೆಚ್ಚಗಿನ ನೀರು ಕೊಡಿ. ಉಗುರು ಬೆಚ್ಚಗಿನ ನೀರು ಅಂತ ಏನು ಹೇಳ್ತೀವಿ ಅದನ್ನ ಕೊಡಿ. ಆದರೆ ತಣ್ಣೀರನ್ನ ಕೊಡೋಕೆ ಹೋಗಿ, ಸಾರಿ, ಬಿಸಿನೀರನ್ನ ಕೊಡೋಕೆ ಹೋಗ್ಬಿಡಿ. ತುಂಬ ಬಿಸಿ ಇರುತ್ತಲ್ಲ, ಉಫ್ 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 ಮಾಡಿ ಮಕ್ಕಳಿಗೆ ಕುಡ್ಸೋಕೆ ಹೋಗ್ಬಿಡಿ. ಸೊ ಅದನ್ನ ಒಂದು ಟಿಪ್ನ ಫಾಲೋ ಮಾಡಿ. ತಗೊಳ್ಳಿ, ಕಪ್ಪೆನ ಡ್ರಾಪ್ ಮಾಡಿ, ಡ್ರಾಪ್ it. <laughs> Okay, so ಆ ರೀತಿ ಹೇಳಿದ್ರು. ನಂಗೆ ಮುಂಚೆನೇ ಈ ಟಿಪ್ಸ್ ಗೊತ್ತಿತ್ತು ನನಗೆ. ನಾನು ಇದನ್ನೇ ಫಾಲೋ ಮಾಡೋದು ಅದಿತಿಗೆ. ಯೂಶಲಿ ತುಂಬ ದಿನ ಆಗಿತ್ತು ಲೂಸ್ ಮೋಷನ್ ಅದೆಲ್ಲ ಆಗಿ, ಇವತ್ತು ನಿನ್ನೆ ಆಗಿದೆ. ಸೊ ಅದಕ್ಕೋಸ್ಕರ ನಾನೇನು ಟಿಪ್ಸ್ನ ಫಾಲೋ ಮಾಡ್ತಿದ್ದೀನಿ ಹೇಳ್ತಾ ಇದ್ದೀನಿ. ಸೊ ಇದನ್ನು ಹೇಳಿದ್ರು. ಸೊ ಬಿಸಿನೀರನ್ನ ಕೊಡೋಕೆ ಹೋಗ್ಬಿಡಿ, ತಣ್ಣೀರನ್ನ ಕೊಡಿ ಅಂತ ಅವ್ರು ಏನೇನು ಹೇಳಬೇಕು, ನಮಗೆ ಏನೇನು ಸಜೆಸ್ಟ್ ಮಾಡಬೇಕು ಅದನ್ನೆಲ್ಲ ಹೇಳಿದ್ರು. ಸೊ ಸರಿ ಅಂದ್ಬಿಟ್ಟು ತಿರ್ಗಾ ವಾಮಿಟ್ ಮಾಡ್ತಾರೆ ಅಂತ ಎಕ್ಸ್ಪೆಕ್ಟ್ ಮಾಡಿದ್ವಿ. ಸೊ ಅವಾಗೇನು ವಾಮಿಟ್ ಮಾಡಿಲ್ಲ. ಸರಿ ಅಂದ್ಬಿಟ್ಟು ಅವ್ರ ಸ್ಟೋರಿ ಟೈಮು, ಬುಕ್ ರೀಡಿಂಗ್ ಎಲ್ಲ ಮಾಡಿ ನಿದ್ದೆ ಮಾಡಿಸ್ದೆ, ಮಲ್ಕೊಂಡ್ರು. ಆಮೇಲೆ ಸ್ವಲ್ಪ ಹೊತ್ತಾದ್ಮೇಲೆ ಸ್ವಲ್ಪ ಡಿಸ್ಕಂಫರ್ಟ್ ಇತ್ತು. ಮಮ್ಮ ನಂಗೆ ಹೊಟ್ಟೆ ನೋತಿದೆ, ಹೊಟ್ಟೆ ನೋತಿದೆ ಅಂತ ಪಾಪ ಹೇಳ್ತಾನೆ ಇದ್ರು. ಅದಾದ್ಮೇಲೆ ಇನ್ನೊಂದ್ಸಲ ವಾಮಿಟ್ ಮಾಡ್ತೀನಿ ಅಂತ ಹೇಳಿದ್ರು. ವಾಮಿಟ್ಟು ಗೊತ್ತಾಗುತ್ತೆ ಅವ್ರಿಗೆ, ವಾಮಿಟ್ ಮಾಡ್ತೀನಿ ಅಂತ ಹೇಳಿದ್ರು. ಸರಿ ಅಂದ್ಬಿಟ್ಟು ಪಟ್ ಅಂತ ಇಳಿದ್ಬಿಟ್ಟು ಕರ್ಕೊಂಡು ಹೋದೆ. ತಿರ್ಗಾ ಸೇಮ್ ಅನ್ನ ಅದೆಲ್ಲ ಬಂತು, ವಾಮಿಟಿಂಗ್ ತಿರ್ಗಾ ಆಯಿತು. ಆ್ಯಂಡ್ ಅಷ್ಟೇ. ಅದಾದಮೇಲೆ ಆರಾಮಾಗಿ ನಿದ್ದೆ ಮಾಡಿದ್ರು. ಎರಡು ಸಲ ವಾಮಿಟ್ ಆದಮೇಲೆ ಆರಾಮಾಗಿ ನಿದ್ದೆ ಮಾಡಿದ್ರು. ಆಮೇಲೆ ತಿರ್ಗಾ ಇನ್ನೊಂದ್ಸಲ ಮಧ್ಯರಾತ್ರಿ, ನಾನು ಯೂಶಲಿ ಇವಾಗ ಅದಿತಿಗೆ ನೈಟ್ ಟೈಮ್, ಏನಪ್ಪ?
ನೀರು.
ನೀರು ಬೇಕಾ? ಒಂದು ನಿಮಿಷ ಕೂತ್ಕೊಳ್ಳಿ, ಕೊಡ್ತೀನಿ. So night time, one second, night time potty training ವಿಚಾರವಾಗಿ ಸೂಸು ಟ್ರೈನಿಂಗ್ ಮಾಡ್ತಾ ಇದ್ದೀನಿ ನಾನು. ಸೊ ಎದ್ದು ಎಬ್ಬರಿಸ್ಬಿಟ್ಟು ಅದಿತಿನ ಕರ್ಕೊಂಡು ಹೋಗ್ತೀನಿ ಸೂಸು ಮಾಡೋದಕ್ಕೆ. ಸೊ ಅವಾಗ್ಲೂ ಒಂದು ಒಂದು ಸ್ವಲ್ಪ ಒಂಥರ ನೀರು ನೀರು ಥರ ಬಂತು ಅವ್ರಿಗೆ. ಒಂದು ಸ್ವಲ್ಪ ಪ್ರೆಷರ್ ಮಾಡ್ತೀರಾ, ವಾಮಿಟ್ ಬರ್ತಿದೆ ನಂಗೆ, ಸೂಸು ಮಾಡಿ ಬಂದ್ಬಿಡ್ರು, ಏನೇನು ಆಚೆ ಬಂದ್ವಿ ನಾವು, ಅವಾಗ ನಾನು ವಾಮಿಟ್ ಮಾಡ್ತೀನಿ ಅಂತ ಕೇಳಿದ್ರು. ಸೊ ಸರಿ ಅಂದ್ಬಿಟ್ಟು ಸ್ವಲ್ಪ ನೀರು ನೀರು ಥರ ಬಂತು. ಸೊ ಟೋಟಲ್ 3 ಸಲ ವಾಮಿಟ್ ಮಾಡಿದ್ದಾರೆ ಅಷ್ಟೇ. ಸೊ ಬೆಳಗ್ಗೆ ಇನ್ನೊಂದು ಡಾಕ್ಟರ್ ಏನು ಹೇಳಿದ್ರು, ನಾವು ನಿದ್ದೆ ಚೆನ್ನಾಗಿ ಮಾಡೋದಕ್ಕೆ ಬಿಡಿ, ಎಬ್ಬರಿಸ್ಬೇಡಿ, ಊಟ ಮಾಡಿ, ಅದು ಮಾಡಿ ಇದು ಮಾಡಿ ಅಂತ ಎಬ್ಬರಿಸ್ಬೇಡಿ, ನಿದ್ದೆ ಚೆನ್ನಾಗಿ ಮಾಡಕ್ಕೆ ಬಿಡಿ. ಬಿಸಿನೀರೆಲ್ಲ ಚಿನಿಯಲ್ಲಿ ಇಟ್ಟಿದ್ದಕ್ಕೆ ಬಿಸಿಲು ಬೀಳ್ತಿದೆ ಅಲ್ವಾ, ಸೊ ಲೋಟ ಬಿಸಿಯಾಗಿದೆ, ಅದು ತಣ್ಣೀರೇನೆ. ಓಕೆ, ನಿದ್ದೆ ಚೆನ್ನಾಗಿ ಚೆನ್ನಾಗಿ ಮಾಡಕ್ಕೆ ಬಿಡಿ ಅಂತ ಹೇಳಿದ್ರು. ಸೊ ನೀವು ಅಷ್ಟೇ, ನಿಮ್ಮ ಮಕ್ಕಳಿಗೆ ಲೂಸ್ ಮೋಷನ್ ಆಗ್ತಿದೆ, ವಾಮಿಟಿಂಗ್ ಆಗ್ತಿದೆ ಅಂತಂದಾಗ ನಿದ್ದೆ ಎಷ್ಟು ಚೆನ್ನಾಗಿ ಮಾಡ್ತಾರೋ ಮಕ್ಕಳು ಅಷ್ಟು ಬೇಗ ರಿಕವರ್ ಆಗ್ತಾರೆ. ಸೊ ನಿದ್ದೆ ಆರಾಮಾಗಿ ಮಾಡಿದ್ರು. 8:30ವರೆಗೂ ಇವತ್ತು ನಿದ್ದೆ ಮಾಡಿದ್ರು, ಎದ್ದಿರಲಿಲ್ಲ. ಸೊ ಎದ್ದಿದ ತಕ್ಷಣ ಸ್ನಾನಕ್ಕೆ ಹೋಗಿ ಪಾಟಿ ಮಾಡಲಿಲ್ಲ ನಿನ್ನೆ, ವಾಮಿಟ್ ಎಲ್ಲ ಮಾಡಿದ್ದಾರೆ. ಸೊ ಪಾಟಿ ಮಾಡಿ ನಾನೇ ಕೇಳೂ ಇಲ್ಲ, ಅವ್ರು ಹೇಳೂ ಇಲ್ಲ ನಾನು ಪಾಟಿ ಮಾಡ್ತೀನಿ ಅಂತ. ಸರಿ ಅಂದ್ಬಿಟ್ಟು 8 ಪಾಟಿ ಅವ್ರೇನು ಮಾಡ್ತೀನಿ ಅಂತ ಹೇಳಲಿಲ್ಲ. ಸರಿ ಅಂದ್ಬಿಟ್ಟು ಸ್ನಾನ ಮಾಡಿಸ್ಕೊಂಡು ಬಂದ್ಬಿಟ್ಟೆ. ಕಡಲೆ ಹಿಟ್ಟು ಇವತ್ತು ಹಾಕ್ಲಿಲ್ಲ, ಯಾಕಂತಂದ್ರೆ ಪಾಪ ನಿನ್ನೆ ಎಲ್ಲ ವಾಮಿಟ್ ಮಾಡಿ ಸುಸ್ತಾಗಿದ್ದಾರೆ. ಏನು ತಿಂತೀರಾ ಅಂತ ಕೇಳಿದೆ. ನಾನೇ ಆಪ್ಷನ್ ಕೊಟ್ಟೆ, ರವಾ ಕಿಚಡಿ ತಿಂತೀರಾ ಅಂತ. ರವೆ ಕಿಚಡಿ ತಿಂತೀನಿ ಅಂತ ಹೇಳಿದ್ರು. ಸರಿ ಅಂದ್ಬಿಟ್ಟು ಕಡಲೆ ಹಿಟ್ಟು ಅಂತಂದ್ರೆ ಅರ್ಧ ಗಂಟೆ ಮುಕ್ಕಾಲು ಗಂಟೆ ಪ್ರೊಸೀಜರ್ ಎಣ್ಣೆ ಮಸಾಜ್. ಇವತ್ತು ಕಡಲೆ ಹಿಟ್ಟೆಲ್ಲ ಏನೂ ಹಾಕಲಿಲ್ಲ, ಹಾಗೇನೆ ಸ್ನಾನ ಮಾಡ್ಕೊಂಡು ಕರ್ಕೊಂಡು ಬಂದೆ. ರವೆ ಕಿಚಡಿ ಕೊಟ್ಟಿದ್ದಕ್ಕೆ ಒಂದು ಸ್ವಲ್ಪ ತಿಂದರು, ಒಂದು 2-3 ತುತ್ತು ಅವ್ರು ಆರಾಮಾಗಿ ತಿಂದರು. ಫೋರ್ಸ್ ಮಾಡಕ್ಕೆ ಹೋಗ್ಬೇಡಿ ಲೂಸ್ ಮೋಷನ್ ಆದಾಗ, ವಾಮಿಟ್ ಆದಾಗ, ಅಯ್ಯೋ ಮಗು ತಿಂದಿಲ್ಲ ಏನಪ್ಪ ಅಂತ. ನಾನು ಏನೇನನ್ನ ಬೆಳಗ್ಗೆಯಿಂದ ಇವಾಗವರೆಗೂ she is completely fine. ದಿನ ಯಾವ ರೀತಿ ಇದ್ದಾರೆ ಆಕ್ಟಿವ್ ಆಗಿ ಅದೇ ರೀತಿ ಆಕ್ಟಿವ್ ಆಗಿದ್ದಾರೆ, ಆರಾಮಾಗಿದ್ದಾರೆ, ಏನೂ ತೊಂದರೆ ಇಲ್ಲ. ಆದರೆ ಊಟದ ಇಂಟೇಕ್ ಕಂಪ್ಲೀಟ್ ಕಡಿಮೆ ಆಗಿದೆ. ಏನಪ್ಪಾ?
ನಾಳೆ ಬಿಟ್ಟು ಉಪ್ಪಿಟ್ಟು ತಿಂಚುಂಡೆ.
ನಾಳೆ ಮೊಸರು ಹಾಕ್ಬಿಟ್ಟು ಉಪ್ಪಿಟ್ಟು ತಿನ್ನಿಸ್ಬೇಕಾ? ಸರಿ ತಿನ್ನಿಸ್ತೇನೆ. ನಾಳೆನೂ ರವಾ ಕಿಚಡಿ ಬೇಕಾ ಅದಿತಿಗೆ? ಮೊಸರು ಹಾಕ್ಬೇಕಾ? ಸರಿ, okay, done done. Okay, so ಊಟದ ಇಂಟೇಕ್ ಅಂತೂ ಕಡಿಮೆ ಆಗಿದೆ. ಬೆಳಗ್ಗೆ ಎದ್ದ ತಕ್ಷಣ ಒಂದು ಸ್ವಲ್ಪ ತಣ್ಣೀರನ್ನ ಕೊಟ್ಟಿದ್ದೆ ನಾನು. ತಣ್ಣೀರನ್ನ ಕೊಟ್ಟು ಅದಾದಮೇಲೆ ನಾನು ಸ್ನಾನಕ್ಕೆ ಹೋಗಿದ್ದು. ಅದಾದಮೇಲೆ ಬಂದಿದ ತಕ್ಷಣ ರವೆ ಕಿಚಡಿ ತಿಂದರು. ಆಮೇಲೆ ಸ್ನ್ಯಾಕಿಗೆ ಒಂದು ಬಾಳೆಹಣ್ಣು ಕೊಟ್ಟೆ. ಸೊ ಬಾಳೆಹಣ್ಣು ಇವತ್ತು ತಿಂದರು ಅವರು. ಏನೇನನ್ನ ಕೊಡಬೇಕು ನೀವು ಈ ಒಂದು ಲೂಸ್ ಮೋಷನ್ ಆ್ಯಂಡ್ ವಾಮಿಟಿಂಗ್ ಟೈಮಲ್ಲಿ ಅಂತಂದರೆ ಮೊಸರನ್ನ ಕೊಡಿ. ಮಧ್ಯಾಹ್ನ ನಾನು ಅದಿತಿಗೆ ಮೊಸರು ಮತ್ತು ರಾಗಿ ಗಂಜಿನ ಮಾಡಿ ಕೊಟ್ಟಿದ್ದೆ. ಅವ್ರಿಗೆ ತುಂಬ ಇಷ್ಟ ಅದು, ಅವ್ರು ಆರಾಮಾಗಿ ಕುಡಿದ್ರು. ಮೊಸರು ಯಾಕೆ ಅಂತಂದರೆ ಅದರಿಂದ ಒಳ್ಳೆ ಬ್ಯಾಕ್ಟೀರಿಯಾ ಇರುತ್ತೆ, ಪ್ರೋಬಯೋಟಿಕ್ ಇರುತ್ತೆ ಅದರಲ್ಲಿ. ಒಳ್ಳೆ ಬ್ಯಾಕ್ಟೀರಿಯಾ ಇರೋದ್ರಿಂದ ತುಂಬ ಚೆನ್ನಾಗಿ ಮಗುಗೆ ಲೂಸ್ ಮೋಷನ್ ಆದಾಗ, ವಾಮಿಟಿಂಗ್ ಆದಾಗ ಗಟ್ ಹೆಲ್ತ್ ಎಲ್ಲ ಸ್ವಲ್ಪ ಕಡಿಮೆ ಆಗಿರುತ್ತೆ, ಓಕೆನಾ? ಸೊ ಒಳ್ಳೆ ಬ್ಯಾಕ್ಟೀರಿಯಾ ಕ್ರಿಯೇಟ್ ಆಗಿ ಮೊಸರಿಂದ ಸೊ ಮಗುಗೆ ಒಂದು ಶಕ್ತಿ ನೀಡುತ್ತೆ. ಬ್ಯಾಕ್ಟೀರಿಯಾಸ್ನ ಫೈಟ್ ಮಾಡೋದಕ್ಕೆ ಒಂದು ಕರುಳಿಗೂ ಸಪೋರ್ಟ್ ಆಗುತ್ತೆ ನೀವು ಮೊಸರು ಕೊಡೋದ್ರಿಂದ. ಸೊ ಮೊಸರನ್ನ ನೀವು ಕಂಪಲ್ಸರಿಯಾಗಿ ಈ ರೀತಿ ಲೂಸ್ ಮೋಷನ್ ಆದಾಗ ಮಕ್ಕಳಿಗೆ ಕೊಡಲೇಬೇಕಾಗತ್ತೆ. ನಾನು ಅದಿತಿಗೆ ಆ ರೀತಿ ಕೊಟ್ಟೆ. ಬೆಳಗ್ಗೆನೇ ಕೇಳದೆ ತಿಂತೀರಾ ಅಂತ, ಬೇಡ ಅಂತ ಹೇಳಿದ್ರು. ಸೊ ಮಧ್ಯಾಹ್ನ ನಾನು ಮೊಸರು ಕೊಟ್ಟಿದ್ದೀನಿ. ಬಾಳೆಹಣ್ಣು ತುಂಬ ಒಳ್ಳೇದು, ಅದಕ್ಕೋಸ್ಕರ ನಾನು ಬಾಳೆಹಣ್ಣು ಬೆಳಗ್ಗೆ ಆಫರ್ ಮಾಡಿದೆ. She ate, ಬಾಳೆಹಣ್ಣು ತಿಂದಿದ್ದಾರೆ. ಅದಾದಮೇಲೆ ಎಳ್ನೀರು. ಸೊ ಆ್ಯಕ್ಚುಲಿ ಕೃವಿ ಹೊರಗಡೆ ಹೋಗಿದ್ದಾರೆ. ಸಂಜೆ ಬಂದಿದ ತಕ್ಷಣ ನಾವು ಹೊರಗಡೆ ಹೋಗಿ ಎಳ್ನೀರನ್ನ ಕುಡ್ಕೊಂಡು ಬರ್ತೀವಿ. ಎಳ್ನೀರನ್ನ ಕೊಟ್ಟಿಲ್ಲ. ಆ್ಯಂಡ್ ಬೆಳಗ್ಗೆಯಿಂದ ಅವ್ರು ದಿನಾಗ್ಲೂ ನೀರು ತುಂಬ ಚೆನ್ನಾಗಿ ಕುಡಿತಾರೆ. ಅವ್ರಿಗೆ ಯಾವಾಗೆಲ್ಲ ನೀರು ಕುಡಿಬೇಕು ಅಂತ ಅನ್ಸುತ್ತೋ ಅವ್ರು ನೀರು ಕುಡಿತಾರೆ. ಸೊ ನೀರೂ ಚೆನ್ನಾಗಿ ಕುಡ್ದಿದ್ದಾರೆ. ಅವಾಗವಾಗ ನೀರು ಕೇಳ್ತಿರ್ತಾರೆ. ನಾನು ಮಾನಿಟರ್ ಮಾಡ್ತಾನೆ ಇರ್ತೀನಿ, ನೀರು ಇಂಟೇಕ್ ಎಷ್ಟು ತಗೊಳ್ತಿದ್ದಾರೆ ಆ ರೀತಿ ಮಾನಿಟರ್ ಮಾಡ್ತಿರ್ತೀನಿ. ಅದಾದಮೇಲೆ ನೀವು ಬೇರೆ ಆಪ್ಷನ್ ಏನನ್ನ ಟ್ರೈ ಮಾಡ್ಬೋದು ಈ ರೀತಿ ಲೂಸ್ ಮೋಷನ್ ಆ್ಯಂಡ್ ವಾಮಿಟಿಂಗ್ ಆದಾಗ ಮಕ್ಕಳಿಗೆ ಅಂತ, ರೈಸ್ನ ಕೊಡಿ, ಅನ್ನ ಬೇಗ ಮಕ್ಕಳಿಗೆ ಜೀರ್ಣ ಆಗುತ್ತೆ. ಕಾರ್ಬೋಹೈಡ್ರೇಟ್ಸ್ ಇದು ಬೇಗ ಮಕ್ಕಳಿಗೆ ಜೀರ್ಣ ಆಗೋದ್ರಿಂದ ಯಾವುದೇ ರೀತಿ ಇನ್ನೂ ಒಂಥರ ಹೊಟ್ಟೆ ಎಲ್ಲ ಭಾರ ಅನ್ಸೋದು, ಇಂಡೈಜೆಷನ್ ಥರ ಮಕ್ಕಳಿಗೆ ಫೀಲ್ ಆಗೋದಿಲ್ಲ. ಆ್ಯಂಡ್ ಹೆವಿ ಫುಡ್ಸ್ನ ಕೊಡೋಕೆ ಹೋಗ್ಬೇಡಿ ಈ ಟೈಮಲ್ಲಿ. ಮೊಟ್ಟೆ ಕೊಡೋದು, ಅದು ಕೊಡೋದು, ಇದು ಕೊಡೋದು, ಅದೆಲ್ಲ ಕೊಡೋಕೆ ಹೋಗ್ಬೇಡಿ. ಈವ್ನಿಂಗ್ ನಾನು ಹಾಲು ಕೊಡ್ತೀನಿ ಅದಿತಿಗೆ. ಬೆಳಗ್ಗೆ ಅವ್ರು ಲೇಟಾಗಿ ಎದ್ದಿದ್ದು, 8:30ಗೆ ಎದ್ದಿದ್ರು. ಇನ್ನು ಹಾಲು ಕೊಟ್ಬಿಟ್ರೆ ಬ್ರೇಕ್ಫಾಸ್ಟಿಗೆ ಲೇಟ್ ಆಗುತ್ತೆ ಅಂತ ಅಂದ್ಬಿಟ್ಟು ನಾನು ಬೆಳಗ್ಗೆ ಹಾಲು ಕೊಟ್ಟಿಲ್ಲ. ಮಕ್ಕಳಿಗೆ ಲೂಸ್ ಮೋಷನ್ ಆಗುವಾಗ ಯಾವುದೇ ರೀತಿ ಏನೂ ತೊಂದರೆ ಇಲ್ಲ, ಹಾಲು ಕೊಡ್ಬೋದು. If baby is liking, ಮಗು ಇಷ್ಟಪಟ್ಟು ಕುಡಿತಿದೆ ಅಂತಂದ್ರೆ ನೀವು ಆರಾಮಾಗಿ ಹಾಲು ಕೊಡ್ಬೋದು, ಯಾವುದೇ ರೀತಿ ತೊಂದರೆ ಇಲ್ಲ. ನಾನು ಈವ್ನಿಂಗ್ ಹಾಲು ಕೊಡ್ತೀನಿ ಒಂದ್ಸಲ. ಆಮೇಲೆ ನೀರು ಚೆನ್ನಾಗಿ ಕೊಡಿ ಮಕ್ಕಳಿಗೆ. ನಿದ್ದೆ ಮಾಡೋದಕ್ಕೆ ತುಂಬ ಚೆನ್ನಾಗಿ ಬಿಡಿ. ನಿದ್ದೆ ಬೇಗ ಮಕ್ಕಳ ಒಂದು ಏನು ಈ ಒಂದು ಲೂಸ್ ಮೋಷನಿಂದ ಸುಸ್ತು ಏನಿರುತ್ತೆ, ಒಂಥರ ಮಕ್ಕಳಿಗೆ ಡಿಸ್ಕಂಫರ್ಟ್ ಇರುತ್ತೆ ಬಾಡಿಯೆಲ್ಲ, ಅದೆಲ್ಲ ಬೇಗ ಕಡಿಮೆ ಆಗಿ ಅವ್ರು ಕಂಪ್ಲೀಟಾಗಿ ನಾರ್ಮಲ್ ಆಗ್ತಾರೆ. ಆ್ಯಂಡ್ ಯಾವಾಗ ಡಾಕ್ಟರ್ಸ್ನ ಮೀಟ್ ಮಾಡಬೇಕಪ್ಪ ಅಂತಂದರೆ, ತುಂಬ ನೀರು ಥರ ಹೋಗ್ತಿದೆ ಲೂಸ್ ಮೋಷನ್ನು ಮಗುಗೆ, 8ರಿಂದ ಜಾಸ್ತಿ, 8 ಸಲಕ್ಕಿಂತ ಜಾಸ್ತಿ ಆಗ್ತಿದೆ ಮಗುಗೆ ಅಂತಂದಾಗ ನೀವು ಇಮಿಡಿಯೇಟ್ ಆಗಿ ಡಾಕ್ಟರ್ನ ಕನ್ಸಲ್ಟ್ ಮಾಡಿ. ಯಾಕಂತಂದರೆ ಮಗುಗೆ ತುಂಬ ಡಿಹೈಡ್ರೇಟ್ ಆಗಿರುತ್ತೆ. ಈಗ Aditi is completely fine. And more important, ಮಗು ಆಕ್ಟಿವ್ ಆಗಿದೆಯಾ ಅನ್ನೋದನ್ನ ನೋಡ್ಕೊಳ್ಳಿ. ಮಕ್ಕಳು ಆಕ್ಟಿವ್ ಆಗಿದ್ರೆ ಊಟ ಬಿಡೋದು, ಲೂಸ್ ಮೋಷನ್ ಟೈಮಲ್ಲಿ, ವಾಮಿಟಿಂಗ್ ಟೈಮಲ್ಲಿ ಊಟ ಬಿಡೋದು it's completely normal. ಅದನ್ನು ಭಯ ಪಡೋಂಥ ಅವಶ್ಯಕತೆ ಇಲ್ಲ. ಯಾಕಂತಂದ್ರೆ ಅವ್ರಿಗೆ ಎನರ್ಜಿ ಇರುತ್ತೆ, ಊಟ ಆ ಟೈಮಲ್ಲಿ ಊಟ ಮಾಡೋಕ್ಕಾಗಲ್ಲ, ಅದಕ್ಕೋಸ್ಕರನೇ ಅವ್ರು ಊಟ ಬಿಡೋದು. ಏನ್ ಕಂದ? ಏನ್ ಕಂದ?
ಅಲ್ಲಿ ಒಂದು ಲೋಟ ಇದೆ.
ಅಲ್ಲೊಂದು ಲೋಟ ಇದೆ, ಹೌದು, ಅಲ್ಲಿ ಲೋಟ ಇದೆ. ನಾನು ವಿಡಿಯೋ ಮಾಡಬೇಕು, ನೀವು ಸುಮ್ಮನೆ ಇರಿ. ಯಾ, ಸೊ ನಿದ್ದೆ ಚೆನ್ನಾಗಿ ಮಾಡೋದಕ್ಕೆ ಬಿಡಿ. ಅವ್ರು ಏನು ತಿಂತಾರೋ ಅದನ್ನೇ ಕೊಡಿ, ಅವ್ರು ಏನು ಫೇವ್ರೆಟ್ ಕೇಳ್ತಾರೋ ಅದನ್ನೇ ಕೊಡಿ. ಫೋರ್ಸ್ ಮಾಡಿ ಕೊಡೋಕೆ ಹೋಗ್ಬೇಡಿ. ಮೊಸರನ್ನ is the best option. ಮೊಸರನ್ನ ನೀವು ಆರಾಮಾಗಿ ಕೊಡ್ಬೋದು. ಮೇನ್ ಪ್ರಿಫರಬಲಿ ಹೋಮ್ ಮೇಡ್ ಮೊಸರನ್ನ ಕೊಡೋದಕ್ಕೆ ಟ್ರೈ ಮಾಡಿ. ಯಾಕಂತಂದರೆ ಅಂಗಡಿಯಿಂದ ತಂದಿರೋದು ಅಕಸ್ಮಾತ್ ಏನಾದರೂ ಹುಳಿ ಇದ್ರೆ ಮಗುಗೆ ಇನ್ನೂ ಹೊಟ್ಟೆ ಕೆಟ್ಟಂಗಾಗತ್ತೆ, ವಾಮಿಟಿಂಗ್ ಎಲ್ಲ ಜಾಸ್ತಿ ಆಗ್ಬೋದು. ಅದೊಂದು ರೀಸನ್ ಅಷ್ಟೇ. ಇಷ್ಟೇ ನಾನು ಟಿಪ್ಸ್ನ ಫಾಲೋ ಮಾಡೋದು. ನೀರು ಚೆನ್ನಾಗಿ ಕೊಡ್ತೀನಿ. ಹೋಪ್ಸು ಇವತ್ತು ಸರಿ ಹೋಗ್ತಾರೆ ಅಂತ ಅನ್ಕೊಂಡಿದ್ದೀನಿ. ಬೆಳಗ್ಗೆ ಉಪ್ಪಿಟ್ಟು, ಅಂದ್ರೆ ಇದು ರವಾ ಕಿಚಡಿ, ಅದನ್ನ ಕಡಿಮೆ ತಿಂದರು. ಅಂತಂದರೆ ನಮ್ಗೆ ಗೊತ್ತಿರುತ್ತಲ್ಲ ಅಮ್ಮಂದಿರಿಗೆ, ಕ್ವಾಂಟಿಟಿ ಕಡಿಮೆ ಕೊಟ್ಟರೆ. ರಾಗಿ ಗಂಜಿ ಆರಾಮಾಗಿ ಕುಡ್ದಿದ್ದಾರೆ. ಸೊ ಇವಾಗ ಸಂಜೆ ಒಂದು ಏನು ಕೊಡ್ತೀನಿ, ಫ್ರೂಟ್ ಏನಾದರೂ ಕೊಡೋಣ ಅಂತ ಅನ್ಕೊಂಡಿದ್ದೀನಿ. ಯಾವ ಫ್ರೂಟ್ ಬೇಕು ಕಂದ ಇವಾಗ ಸ್ನ್ಯಾಕ್ಗೆ? ಯಾವ ಹಣ್ಣು ಬೇಕು? ಬನ್ನಿ ಇಲ್ಲಿ, ಕಮ್. ಏನಪ್ಪ, ಯಾವ ಹಣ್ಣು ಬೇಕು ಕಂದ ನಿಂಗೆ ಇವಾಗ? ಯಾವ ಫ್ರೂಟ್ ಬೇಕು ಮಗಳೇ? ಯಾವ್ದು ಬೇಕು ಗುಂಡ? ಯಾವ್ದು ಬೇಕು? ಗುಂಡು ಬಿಂಡು, ಗುಂಡು ಪುಂಡು, ಯಾವ್ದು ಬೇಕು ಮಗಳೇ ನಿಂಗೆ ಹಣ್ಣು? ಆರೆಂಜ್ ಇದೆ, ಮಸ್ಕ್ ಮೆಲನ್ ಇದೆ, ಆಮೇಲೆ ದಾಳಿಂಬೆ ಇದೆ, ಆ್ಯಪಲ್ ಇದೆ, ದ್ರಾಕ್ಷಿ ಇದೆ. ಯಾವ ಹಣ್ಣು ಬೇಕು ಅದಿತಿಗೆ? ಆರೆಂಜ್ ಇದೆ. ಯಾವ ಹಣ್ಣು ಬೇಕು? ಬಾಳೆಹಣ್ಣಿದೆ. ಯಾವ ಹಣ್ಣು ಬೇಕು ಅದಿತಿಗೆ?
ಆರೆಂಜ್.
ಆರೆಂಜ್ ತಿಂತೀರಾ? ಓಕೆ, ಆರೆಂಜು ಕೊಡ್ಬೋದು, ಅದು ವಿಟಮಿನ್ ಸಿ, ಯಾವುದೇ ರೀತಿ ತೊಂದರೆ ಇಲ್ಲ. ಓಕೆ, ಸೊ ಆರೆಂಜ್ ಕೇಳಿದ್ದಾರೆ. I don't know ತಿಂತಾರೋ ತಿನ್ನೋದು ಅಂತ, I don't know. Okay, yes. So ಹಣ್ಣನ್ನು ಕೊಡ್ಬೋದು. ಆ್ಯಂಡ್ ಫೋರ್ಸ್ ಫೀಡ್ ಅಂತೂ ಬೇಡ. ಮಗು ಊಟ ಮಾಡಿಲ್ಲ ಅಂತಂದರೆ ಪರವಾಗಿಲ್ಲ, ಮಗು ಆ್ಯಕ್ಟಿವ್ ಆಗಿದೆ, ಏನೂ ತೊಂದರೆ ಇಲ್ಲ ಅಂತಂದರೆ that's completely all right. ಇಷ್ಟೇ ಟಿಪ್ಸ್ನ ನೀವು ಫಾಲೋ ಮಾಡಿ, ಮಗುಗೆ ಬೇಗ ರಿಕವರಿ ಆಗುತ್ತೆ. ನೀವು ಟೆನ್ಷನ್ ತೊಗೊಂಡು ಅದು ತುರ್ಕೋದು ಇದು ತುರ್ಕೋದು, ಅಯ್ಯೋ ಅದು ತಿಂದಿಲ್ಲ ಇದು ತಿಂದಿಲ್ಲ, ಎನರ್ಜಿ ಏನಾಗಲ್ಲ, ಅದೇನಾಗಲ್ಲ ಇದೇನಾಗಲ್ಲ ಅಂತ ನೀವು ಜಾಸ್ತಿ ಫೋರ್ಸ್ ಮಾಡಿದ್ರೆ ಮಗುಗೆ ತುಂಬ ಕಷ್ಟ ಆಗುತ್ತೆ. ಆ್ಯಂಡ್ ಹೆವಿ ಫುಡ್ಸ್ನ ಕೊಡೋಕೆ ಹೋಗ್ಬೇಡಿ, ಲೈಟ್ ಫುಡ್ಸ್ನ ಕೊಡಿ. ಉಪ್ಪಿಟ್ಟು ಅಥವಾ ಅನ್ನ ಮಾಡಿ ಒಂದು ಸ್ವಲ್ಪ ಅದಕ್ಕೆ ತುಪ್ಪ ಹಾಕ್ಲೂಬೋದು. ತುಂಬ ಲೂಸ್ ಮೋಷನ್ ಆಗ್ತಿದೆ ಅಂತಂದರೆ ತುಪ್ಪ ಹಾಕಬೇಡಿ. ಅದಿತಿಗೆ ಯೂಶಲಿ ಇದು ಇಷ್ಟ. ನೈಟ್ ನೋಡ್ತೀನಿ, ಆದರೆ ಮಜ್ಜಿಗೆ ಅನ್ನ ಅಥವಾ ಮೊಸರನ್ನ ಅಥವಾ ತುಪ್ಪ ಅನ್ನ, ಈ ಮೂರಲ್ಲಿ ಯಾವ್ದಾರ ಒಂದು ಆಪ್ಷನ್. ಅದಿತಿ, ರಾತ್ರಿ ಏನು ತಿಂತೀರಾ ಪಪ್ಪು? ತುಪ್ಪ ರೈಸ್ ಬಾಲ್ಸ್ ತಿಂತೀರಾ? ಹಾಂ, ಮಜ್ಜಿಗೆ ಅನ್ನ ಮೊಸರನ್ನ ಯಾವ್ದು ತಿಂತೀರಾ? ಮಜ್ಜಿಗೆ ಅನ್ನ ಬೇಕಾ, ಮೊಸರನ್ನ ಬೇಕಾ, ತುಪ್ಪ ರೈಸ್ ಬಾಲ್ಸ್ ಬೇಕಾ?
Rice ball.
Rice ಬಾಲ್ಸಾ? ಸರಿ, ಓಕೆ, ರೈಸ್ ಬಾಲ್ಸೇ ಕೊಡ್ತೀನಿ. ಬಟ್ ಗೊತ್ತಿಲ್ಲ, ಸಂಜೆ ಇದು ಆಪ್ಷನ್ ಚೇಂಜ್ ಆಗ್ಬೋದು ಮೆನು, ಅಲ್ವಾ ಬೇಬಿ? ಓಕೆ ಓಕೆ, ನೀವು ಆಟಾಡಿ ಹೋಗಿ, ನಾನು ಮುಗಿಸ್ಬಿಡ್ತೀನಿ ವಿಡಿಯೋನ. ಸೊ ಇಷ್ಟನ್ನ ನಾನು ಫಾಲೋ ಮಾಡ್ತಾಯಿದ್ದೀನಿ. ಇದನ್ನ ಫಾಲೋ ಮಾಡ್ಬೋದು, ಭಯ ಪಡುವಂಥ ಅವಶ್ಯಕತೆ ಇಲ್ಲ. ತುಂಬ ವಾಮಿಟಿಂಗ್ ಆಗ್ತಿದೆ, ತುಂಬ ಮಗು ಡಿಹೈಡ್ರೇಟ್ ಆಗ್ತಿದೆ ಅಂತಂದಾಗ ನೀವು ಡಾಕ್ಟರ್ನ ಕನ್ಸಲ್ಟ್ ಮಾಡಿ. ನಾವು ಎಮರ್ಜೆನ್ಸಿಗೆ ಆ್ಯಕ್ಚುಲಿ ನಾನು ಆಲ್ರೆಡಿ ಏನು 9:45 10 ಗಂಟೆ ಆಗ್ತಿತ್ತಲ್ಲ, ನಾನು ಕೃವಿನ ಹೇಳಿದೆ, ಇಷ್ಟೊತ್ತಲ್ಲಿ ಪಾಪ ಡಾಕ್ಟರ್ಗೆ ಏನು ಮೆಸೇಜ್ ಮಾಡೋದು, ಕಾಲ್ ಮಾಡೋದು ಅಂತ. ಅವ್ರು ಕಾಲೇ ಮಾಡು ಅಂತಂದ್ರೆ ಇಷ್ಟೊತ್ತಲ್ಲಿ ಕಾಲ್ ಮಾಡೋದು ಬೇಡ ಅಂತ ಅನ್ಸುತ್ತೆ. ನೋ ಪುಲ್ಲಿಂಗ್ ಬೇಬಿ, ಸೊ ಕಾಲ್ ಮಾಡೋದು ಬೇಡ ಅನ್ಸುತ್ತೆ. ಇನ್ನೇನು 12 ಗಂಟೆಗೆ ಅಕಸ್ಮಾತ್ ಜಾಸ್ತಿ ಆದರೆ ಅವಾಗ ಮಾಡ್ತೀಯಾ ಅಂತ ಕೇಳಿದ್ರು. So then I called, she immediately picked, consultation ತೊಗೊಂಡ್ರು. ಸೊ ಎಷ್ಟೋ ಸಮಾಧಾನ ಅಲ್ವಾ ನಮಗೆ ಆ ಟೈಮಲ್ಲಿ ಡಾಕ್ಟರ್ಸ್ಗಳು ಹೆಲ್ಪ್ ಮಾಡೋರು ನಮಗೆ ಹೆಲ್ಪ್ ಮಾಡಿಬಿಟ್ರೆ, ಆ ಟೈಮಲ್ಲಿ ನಮ್ಗೆ ಏನು ಕ್ವಶನ್ ಇರುತ್ತೋ ಅದನ್ನು ಕೇಳ್ಬಿಟ್ರೆ. ಸೊ ಡಾಕ್ಟರ್ ಏನೇನು ಹೇಳಿದ್ರು ಅದು ಪ್ರತಿ ಸಲ ಅದನ್ನೇ ಫಾಲೋ ಮಾಡ್ತಿದ್ದು. ಬಟ್ ಏನೇನು ತಿಂದ್ರು ಅಂತ ಕೇಳಿದ್ರು, ಏನೂ ಡಿಫ್ರೆನ್ಸ್ ಇರಲಿಲ್ಲ. ಒಂದೊಂದ್ಸಲ ಅಜೀರ್ಣ ಆಗುತ್ತೆ ಮಕ್ಕಳಿಗೆ, ಈಗ ಬೇಸಿಗೆಯಲ್ಲಿ ಆಗೋದು, it's completely normal ಅಂತ ಹೇಳಿದ್ರು. ಇಷ್ಟು ಟಿಪ್ಸ್ನ ನಾನು ಫಾಲೋ ಮಾಡ್ತಿದ್ದೀನಿ. ಮೊಸರು, ಬಾಳೆಹಣ್ಣು, ನೀರು, ಎಳ್ನೀರು ಎಲ್ಲ ಇವಾಗ ತುಂಬ ಜಾಸ್ತಿ ಕೊಡಿ, ಹೆಚ್ಚಿಗೆ ಕೊಡಿ. ಇದರಿಂದ ಮಕ್ಕಳು ಬೇಗ ರಿಕವರ್ ಆಗ್ತಾರೆ. ಒಂದು 2ರಿಂದ 3 ದಿನ ಮಕ್ಕಳಿಗೆ ಆ ಸುಸ್ತು ಇರಬಹುದು, ಇರುತ್ತೆ. ಮಕ್ಕಳು ತುಂಬ ಸುಸ್ತಾಗಿದ್ದಾರೆ, ಆಕ್ಟಿವ್ ಇಲ್ಲ ಅಂತಂದಾಗ ನೀವು ಡಾಕ್ಟರ್ನ ಹೋಗಿ ಒಂದ್ಸಲ ಕನ್ಸಲ್ಟ್ ಮಾಡ್ಕೊಂಡು ಬನ್ನಿ. ಆ್ಯಂಡ್ ಮೋರ್ ಇಂಪಾರ್ಟೆಂಟ್ಲಿ, ನಾನು ಯಾವುದೇ ರೀತಿ ಹೊಟ್ಟೆ ನೋವಿಗಾಗಲಿ ಅಥವಾ ಜೀರ್ಣ ಆಗೋದಕ್ಕಾಗಲಿ ಏನೂ ಹಾಕಲ್ಲ. ನಾನು ಯೂಸ್ ಮಾಡೋದು ಒಂದೇ ಒಂದು ಸಿರಪ್. ಅದಿತಿಗೆ ಸಿರಪ್ ಅಂತ ಇಟ್ಕೊಂಡಿರೋದು ನಾನು ಇದನ್ನೇ, ಬೋನಿಸನ್. ಇದೊಂದೇ ಇರೋದು ನಮ್ಮ ಮನೇಲಿ ಅದಿತಿಗೆ ಅಂತ ಸಿರಪ್ ಅಂತ ಇರೋದನ್ನ. ನಾವು ಯಾರು ಯೂಸ್ ಮಾಡಲ್ಲ ಇಂಗ್ಲೀಷ್ ಮೆಡಿಸನ್ನ, ಟು ಬಿ ಫ್ರ್ಯಾಂಕ್. ಸೊ ಬೋನಿಸನ್ ಇದೆ. ಸೊ ಬೆಳಗ್ಗೆ ತಿಂಡಿ ತಿಂದ್ಮೇಲೆ 15 ನಿಮಿಷ 20 ನಿಮಿಷ ಆದಮೇಲೆ ನಾನು ಬೋನಿಸನ್ ಹಾಕಿದ್ದೀನಿ. ದಿನಕ್ಕೆ ಒಂದೇ ಟೈಮ್ ಹಾಕೋದಷ್ಟೇ. ಬೋನಿಸನ್ ಹಾಕ್ತಿದ್ದೀರಾ ಅಂತ ಕೇಳಿದ್ರು, ಎಸ್ ಡಾಕ್ಟರ್ ಹಾಕ್ತಿದ್ದೀನಿ ಅಂತ ಹೇಳಿದೆ.
ಅಮ್ಮ, ಒಂದು
This is our favourite, okay. ಹಾಂ, ನಾಳೆ ಬೆಳಗ್ಗೆ ಕುಡಿಬೇಕು ಬೇಬಿ. ಆಲ್ರೆಡಿ ಕುಡ್ದಿದ್ದೀರಾ ಇವತ್ತಿನ ಡೋಸು?
ಇಲ್ಲ.
ಏ, ಕುಡ್ದಿದ್ದೀರಾ ಕಣೋ, ಕುಡ್ಲ. ಏ, ಕುಡ್ದಿದ್ದೀರಾ. This is our favourite. ಒಂಥರ ತುಂಬ ಇಷ್ಟ ಆಗುತ್ತೆ ಅದಿತಿಗೆ.
ಕುಡ್ದಿಲ್ಲ.
ಏ ಪಾಪ, ಕುಡ್ದಿದ್ದೀರಾ ಪಾಪ, ಟೈಟ್ ಮಾಡ್ಕೊಡ್ತೀನಿ. ಸೊ ಇಷ್ಟೇನೆ ಹಾಕೋದು. ಬೇರೆ ಏನು ಸಿರಪ್, ಕೆಲವರು ಕಾಲಿಕ್ ಪೇನ್ಗಂತೆ ಅದಂತೆ ಇದಂತೆ ಹಾಕ್ತಿರ್ತಾರೆ. ನಾನು ಏನು ಯೂಸ್ ಮಾಡಲ್ಲ. ನಾನು ಇರೋದನ್ನು ಹೇಳ್ತಾ ಇದ್ದೀನಿ. ಸೊ ಏನು ಯೂಸ್ ಮಾಡಿಲ್ಲ, ಮಾಡಲ್ಲ. ಡಾಕ್ಟರು ಏನು ಹೇಳಿಲ್ಲ ಅದನ್ನು ಹಾಕಿ ಇದನ್ನು ಹಾಕಿ ಅಂತ. ಸೊ ಅಷ್ಟೇ. ಸೊ ಏನೋ ಒಂಥರ ರಾತ್ರಿ ಟೆನ್ಷನ್ ಆಗಿತ್ತು, but she is perfectly fine. ತುಂಬ ಚೆನ್ನಾಗಿ ನಿದ್ದೆ ಮಾಡಿದ್ರು. ಎಸ್, ಅದು ಒಂದು ಹೇಳಬೇಕು ನಾನು. ಯೂಶಲಿ ಅವ್ರು ಮಲ್ಕೊಳ್ತಿದ್ದಿದ್ದು ಒಂದು 1:30 ಹಂಗೆ ಮಲ್ಕೊಂಡ್ರೆ ಒಂದು 4:30 5 ಗಂಟೆಗೆ ಎದ್ದೊಳ್ತಿದ್ರು.
ಒಂಚೂರು ಸಿರಪ್ ಕುಡಿ.
2 ಮಿನಿಟ್ಸ್ ವೆಯ್ಟ್ ಮಾಡಿ. 5 ಗಂಟೆಗೆ ಎದ್ದೊಳ್ತಿದ್ರು. ಬಟ್ ಇವತ್ತು ತಿಂಡಿ ಆಗಿದ ತಕ್ಷಣ ನಿದ್ದೆ ಮಾಡ್ತೀನಿ, ಮಲ್ಗಿಸಿ ಮಮ್ಮನ ಅಂತ ನನ್ನನ್ನು ಕೇಳಿದ್ರು. ಸೊಪ್ಪೆಲ್ಲ ಒಣಗಾಕಕ್ಕೆ ಹೋಗಿದ್ವಿ ಮಾಡಿ ಮೇಲೆ. ಸೊ ಅಲ್ಲೆಲ್ಲ ಬಂದ್ಮೇಲೆ ಮಲ್ಕೊಳ್ತೀನಿ ಅಂತ ಹೇಳಿದ್ರು. 11 ಗಂಟೆಗೆ ಮಲ್ಕೊಂಡಿದ್ಕೆ 1:30ಗೆ ಎದ್ರು. 1:30ಗೆ ಎದ್ಮೇಲೆ ನಾನು ರಾಗಿ ಗಂಜಿ ಮಾಡಿ ಕೊಟ್ಟೆ ಅದಿತಿಗೆ. ಸೊ ಆರಾಮಾಗಿ ಕುಡಿದ್ರು. ನಿದ್ದೆ ಚೆನ್ನಾಗಿ ಮಾಡ್ತಾರೆ ಮಕ್ಕಳು. ಭಯ ಪಡಬೇಡಿ, ಏನಕ್ಕಪ್ಪ ನನ್ನ ಮಗು ಇಷ್ಟೊಂದು ನಿದ್ದೆ ಮಾಡ್ತಿದೆ ಅಂತ. ಈ ಟೈಮಲ್ಲಿ, ಈ ಥರ ಹುಷಾರಿಲ್ದಿರೋ ಟೈಮಲ್ಲಿ ಮಕ್ಕಳಿಗೆ ನಿದ್ದೆ ತುಂಬ ಚೆನ್ನಾಗಿ ಬರುತ್ತೆ. ನಿದ್ದೆ ಮಾಡಿದ್ರೆ ಬೇಗ ರಿಕವರ್ ಆಗ್ತಾರೆ. That is the main important tip ನೀವು ಫಾಲೋ ಮಾಡಬೇಕು. ಎಸ್, ನಾನು ಇಷ್ಟೇನೆ ಟಿಪ್ನ ಫಾಲೋ ಮಾಡಿದ್ದು. I hope ಸಾಕಷ್ಟು ಅಮ್ಮಂದಿರಿಗೆ ಹೆಲ್ಪ್ ಆಗುತ್ತೆ. ಭಯ ಪಡಬೇಡಿ. ಈ ಬೇಸಿಗೆಯಲ್ಲಿ ಈ ರೀತಿ ಇಂಡೈಜೆಷನ್ ಆಗೋದು, ಜೀರ್ಣ ಆಗೋದು, ಮಕ್ಕಳಿಗೆ ಜಾಸ್ತಿ ಊಟ ಸೇರಲ್ಲ. ಫೋರ್ಸ್ ಮಾಡಕ್ ಹೋಗ್ಬೇಡಿ. ನನ್ನ ಮಗು ಮುಂಚೆ ಆರಾಮಾಗಿ ಊಟ ಮಾಡ್ತಿದ್ದೆ, ಊಟನೇ ಮಾಡಲ್ಲ ಅಂತಂದ್ರೆ, ಅದಿತಿ ಫೇವ್ರೇಟ್ ಅಂತೆ ಅದು. ಊಟನೇ ಮಾಡ್ತಿಲ್ಲ ಅಂತಂದ್ರೆ it's completely all right. ಮಕ್ಕಳು ಈ ರೀತಿ ಮಾಡೋದು ಕಾಮನ್. ಈಗ ಬೇಸಿಗೆಯಲ್ಲಿ ನಮಗೆ ಊಟ ಸೇರಲ್ಲ, ನಮ್ಮ ಮಕ್ಳಿಗೆ ಸೇರುತ್ತಾ? It's completely all right. So ನಾನೇನು ಟಿಪ್ನ ಫಾಲೋ ಮಾಡ್ತಿದ್ದೀನಿ ಅಂತ ನಾನು ನಿಮ್ಮ ಜೊತೆ ಶೇರ್ ಮಾಡಿದ್ದೀನಿ. ಎಸ್, I hope video ಇಷ್ಟ ಆಗಿದೆ ಅಂತ ಅನ್ಕೊಂಡಿದ್ದೀನಿ. ಇಷ್ಟ ಆಗಿದ್ರೆ ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ ಆ್ಯಂಡ್ ಕಾಮೆಂಟ್ ಸೆಕ್ಷನಲ್ಲಿ ನಿಮ್ಮ ಅನಿಸಿಕೆ ಅಭಿಪ್ರಾಯನ ತಿಳಿಸಿ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀವಿ. See you, tata, bye. Thanks for watching. Love you all. Bye.
Bye.